Hi friends, welcome back my YouTube channel Sharu beauty vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಮಾಡಿದ್ದೀನಿ. ಟೈಮ್ ಬಂದ್ಬಿಟ್ಟು ಎರಡು ಹೋಗಿ ಬಂದ್ವಿ. ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಮತ್ತು ಟ್ಯಾಬ್ಲೆಟ್ ಕೊಟ್ಟೆ. ಅದು ಹಲ್ಲು ಬುದ್ಧಿ ಹಲ್ಲು ಬಂದಿದೆ ಅಂತ ಹೇಳಿದ್ದಾರೆ, ಅದನ್ನು ತೆಗಿಬೇಕಂತೆ. ಅದನ್ನು ಹೇಳೋಕ್ಕೆ ನನಗೆ ಒಂಥರ ಮುಜುಗರ ಆಗುತ್ತೆ, ಈ ವಯಸ್ಸಲ್ಲಿ ಬುದ್ಧಿ ಹಲ್ಲು ಬರುತ್ತಾ ಅಂತ ನನಗೆ ಹೇಳಿದರೆ ನನ್ನ ಮಗಳು ನನ್ನ ಮಗನೂ ನಗಾಡ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಡಾಕ್ಟ್ರ್ ಹೇಳಿರೋದನ್ನೇ ನಾನು ಮನೆಯಲ್ಲಿ ಹೇಳಿದ್ದೀನಿ. ನಿನ್ನೆ ಹೋಗಿ ಬಂದು ನೈಟ್ ಏಯ್ಟ್ ಏಯ್ಟ್ ಫಾರ್ಟಿ ಶನಿವಾರ ವಾರ ಮಾಡಿದ್ವಿ. ತುಂಬ ದಿನ ನಾಲ್ಕೈದು ದಿನದ ಮಲ್ಗಿ ಮಲಗಿಬಿಟ್ಟಿದ್ದೆ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವತ್ತು ಪೂಜೆ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಮತ್ತೆ ಮನೆ ಕ್ಲೀನಿಂಗ್ ಅಂದರೆ ಏನಿಲ್ಲ, ತುಂಬ ದಿನ ಆಯಿತು. ಇದು ಮೀಶೋದಲ್ಲಿ ತಗೊಂಡಿದ್ದೆ ನಾನು, ಎಷ್ಟೊಂದು ದಿನ ಆಯಿತು ಹಂಗೆ ಇಟ್ಬಿಟ್ಟಿದ್ದೆ. ಲೈಟ್ಸು ಅದು ಏನೇನೋ ಎಲ್ಲ ತಗೊಂಡಿದ್ದೆ. ಅದೇ ಎಲ್ಲ ಹೆಣ್ಮಕ್ಳು ಕಣ್ಣಿಗೆ ಏನು ಕಾಣಿಸುತ್ತೋ ಅದನ್ನು ಬಿಡೋದೇ ಇಲ್ಲ, ಅದನ್ನು ತಗೊಳ್ಳೋದು ಇದನ್ನು ತಗೊಳ್ಳೋದು, ಎಲ್ಲರೂ ಹಾಗೆ ಅಲ್ವಾ ಹೆಣ್ಮಕ್ಳಂದರೆ ಮನೆಗೆ ಬೇಕಾಗುತ್ತೆ ಅಂತೇಳಿ ತಗೊಂಡಿವಿ. ತಗೊಂಡಿದ್ದೆ ಒಂದು ವರ್ಷ ಮೇಲೆ ಆಯಿತು ಅನಿಸುತ್ತೆ. ನಾನು ಅದನ್ನು ಏನು ಯು ಏನಕ್ಕೂ ಯೂಸೇ ಮಾಡಿಲ್ಲ, ಎಲ್ಲ ಹಂಗೆ ಇಟ್ಟಿದ್ದೆ. ಅದಕ್ಕೆ ಇವತ್ತು ಸ್ವಲ್ಪ ಹುಷಾರಾಗಿದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತು ತೆಗ್ದಿದ್ದೀನಿ, ನೋಡೋಣ ಎಲ್ಲಾದರೂ ಹಾಕೋಣ ಅಂತ ಹೇಳ್ಬಿಟ್ಟು. ಮನೆಯಲ್ಲಿ ತುಂಬ ಕೆಲಸ ಇದೆ, ಹಾಗೆ ಗ್ಲಾ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಮಗಳು ಮಲ್ಕೊಂಡಿದ್ದಾರೆ, ಟಿ ವಿ ನೋಡ್ತಾ ಇದ್ದಾರೆ. ಎಲ್ಲೆಲ್ಲಿ ಯಾವ್ದ್ಯಾವ್ದನ್ನು ಸೇರಿಸ್ತೀನಂತ ನನಗೇನು ಐಡಿಯಾ ಇಲ್ಲ. ತಗೊಂಡಿದ್ದೀನಿ. ಮನೆ ಶಿಫ್ಟ್ ಆದಮೇಲೆ ಬೇರೆ ಮನೆಗೆ ಹಾಕೋಣ ಅಂತ ನನಗೆ ಗೊತ್ತಿಲ್ಲ, ಇನ್ನು ಹುಡುಕ್ತಾ ಇದ್ದೀವಿ. ಮನೆ ಸಿಗೋದಂದರೆ ತುಂಬ ಕಷ್ಟ ಈ ಸಮ್ಮರಲ್ಲಿ. ಅದಕ್ಕೆ ಅಲ್ಲಿವರೆಗೂ ಇದೇ ಮನೆಗೆ ಹಾಕೋಣ ಅಂತ ಅಂದ್ಕೊಂಡೆ. ಇದು ರಾಧಾಕೃಷ್ಣಂದು ತುಂಬ ಚೆನ್ನಾಗಿತ್ತು. ನಾನು ತಗೊಂಡು ಒನ್ ಇಯರ್ ಆಯಿತು. ಒಂದೇ ಒಂದು ಸರಿ ಫಸ್ಟು ತಗೊಂಡಾಗ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇದರಲ್ಲಿ ಕ್ಯಾಂಡಲ್ ಹಾಕಿಬಿಟ್ಟು ಇಟ್ಟಿದ್ದೆ. ತುಂಬ ಚೆನ್ನಾಗೇ ಇರುತ್ತೆ. ಇದರಲ್ಲಿರುವಂಥ ರಾಧಾಕೃಷ್ಣ ಲೈಟ್ ಆಫ್ ಮಾಡಿಬಿಟ್ಟು ಇದರಲ್ಲಿ ದೀಪ ಇಟ್ಟರೆ ಇದರಲ್ಲಿರುವ ರಾಧಾಕೃಷ್ಣ ಹಿಂದ್ಗಡೆ ಗೋಡೆ ಮೇಲೆ ಇದರ ಪ್ರತಿರೂಪ ಬೀಳುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಫಸ್ಟ್ ಟೈಮ್ ನಾನು ಒಂದೊಂದನ್ನು ಒಂದೊಂದನ್ನು ಇಡಬೇಕಂತ ಅಂದ್ಕೊಂಡಿದ್ದೀನಿ. ಒಳಗಡೆ ಇದ್ದಾನೆ, ಹೋಗು. ಮಗನ ಕೇಳೋಕೆ ಬಂದಿದ್ದಾರೆ, ಅದಕ್ಕೆ ಒಳಗಡೆ ಇದ್ದಾರೆ ಅಂತ ಹೇಳಿದೆ, ಹೋದ್ರು. ಬನ್ನಿ ಇವಾಗ ಕೆಲಸ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ಎರಡು ಗಂಟೆ ಆಗೋಗಿದೆ. ಊಟ ಎಲ್ಲ ಆದಮೇಲೆ ಮಾಡ್ತಾಯಿದ್ದೀನಿ. ಇವತ್ತು ಬೇ ಅಡುಗೆ ಬಂದ್ಬಿಟ್ಟು ಇವತ್ತು ಪಪ್ಪು ಮಾಡಿ ರೈಸ್ ಮಾಡಿದ್ದೆ ಅಷ್ಟೇ. ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡೋಕ್ಕಾಗಿಲ್ಲ ನನಗೆ. ఇట్లా దిగి ఇడ్సద్దు
ಈಗ ಬರ್ತಾ ಇಲ್ಲ.
నాకు ఇంత ఇంటికే లాస్ట్.
ಅತಾಹಿ ನಾತಿ ಬ್ರಹ್ಮ ನಾತಹಿ.
ಯಾಕೆ ಸುಮ್ಮನೆ ಫ್ರೀ ಅಂತ ಹೇಳ್ಬಿಟ್ರಿ. Hi friends, welcome back my YouTube channel Sharu beauty vlogs. ಇವತ್ತು ಎರಡು ಗಂಟೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮೀಶೋದಲ್ಲಿ ಪ್ರಾಡಕ್ಟ್ ತಗೊಂಡಿದ್ದೆ, ತುಂಬ ದಿನ ಆಗಿತ್ತು. ಬಟ್ ಅದನ್ನು ಯಾವುದಕ್ಕೂ ನಾನು ಹಾಕಿದ್ದಿಲ್ಲ, ಯೂಸ್ ಮಾಡಿದ್ದಿಲ್ಲ. ನಾವು ಬೇರೆ ಮನೆಗೆ ಹೋಗೋಣ, ಹೋದ್ಮೇಲೆ ಅದೇ ಮನೆಗೆ ಹಾಕೋಣ, ಮತ್ತು ಈ ಮನೆಗೆ ಹಾಕೋದು ತೆಗಿಯೋದು ಯಾಕೆ ಅಂತೇಳ್ಬಿಟ್ಟು ಸುಮ್ಮನೆ ಇದ್ದೆ. ಬಟ್ ಅದೇನೋ ಇನ್ನೂ ಹೊಸ ಮನೆ ನಮಗೆ ಸಿಗೋ ಲಕ್ಷಣಗಳೇನು ಕಾಣ್ತಾ ಇಲ್ಲ. ಎಷ್ಟೊಂದು ಮನೆಗಳು ಹೋಗಿ ನೋಡಿದ್ದೀವಿ. ಒಂದೊಂದು ಮನೆ ಚೆನ್ನಾಗಿದ್ದರೆ ಅಲ್ಲಿ ರೆಂಟ್ ಜಾಸ್ತಿ ಇರುತ್ತೆ. ಇನ್ನೊಂದು ಕಡೆ ನೋಡಿದರೆ ಮನೆ ರೆಂಟ್ ಕಡಿಮೆ ಇರುತ್ತೆ, ಮನೆ ಸ್ವಲ್ಪನೂ ಚೆನ್ನಾಗಿರಲ್ಲ. ಅದು ನನಗೆ ಇಷ್ಟನೂ ಆಗಲ್ಲ. ಅದಕ್ಕೋಸ್ಕರ ನೋಡೋಣ ಇನ್ನೂ ಸ್ವಲ್ಪ ದಿನ ಅಂತೇಳಿ ಅಂದ್ಕೊಳ್ತಾ ಇದ್ದೀವಿ. ಬೇರೆ ಮನೆ ಎಲ್ಲಾದರೂ ಸಿಕ್ಕರೆ ನಾವು ಶಿಫ್ಟ್ ಆಗೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ರೇಂಜಿಗೆ ತಕ್ಕಂಥ ಮನೆಯೇ ನೋಡೋಣ ಅಂತ ಅಂದ್ಕೊಂಡಿದ್ವಿ. ಸುಮ್ಮನೆ ಅದೇನೋ ಹೇಳ್ತಾರೆ ನೋಡಿ ಗಾದೆ ಮಾತು, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ.
ಇದನ್ನು ತಗೊಂಡು ತುಂಬ ದಿನ ಆಯಿತು, ಮೀಶೋದಲ್ಲೇ ತಗೊಂಡಿದ್ದೆ.
ಹಾಗೆ
ಬಟ್ ಹಾಕೋಕ್ಕೆ ಟೈಮೇ ಕೂಡ ಬಂದಿದ್ದಿಲ್ಲ. ಇವತ್ತು ಬಂದಿದೆ ಟೈಮು, ಹಾಕೋಣ ಅಂತ ಅಂದ್ಕೊತಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಇಲ್ಲಿ ಹಾಕೋದು ಅಲ್ಲಿ ಹಾಕೋದು ಅಂತ ಗೊತ್ತಾಗ್ತಿಲ್ಲ, ಎಲ್ಲಿ ಹಾಕೋದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನನ್ನ ಮಗ ಇಲ್ಲೇ ಹೇಳ್ತಾ ಇದ್ದಾರೆ, ನಾನು ಅಲ್ಲೇ ಅಲ್ಲೇ ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕೋದಂತ ಗೊತ್ತಿಲ್ಲ, ಎಲ್ಲ ಒಂದು ಕಡೆ ಫಿಕ್ಸ್ ಮಾಡ್ತೀನಿ.
ಇದೊಂದು ವಿಚಾರಕ್ಕೆ ನನ್ನ ಮಗನಿಗೂ ನನಗೂ ಜಗಳ. ಅವನು ನಾನು ಒಂದು ಕಡೆ ಹಾಕ್ತೀನಿ ಅಂತಾನೆ, ನನಗೆ ಇಷ್ಟ ಇದ್ದಿದ್ದ ಜಾಗ ನಾನು ಹೇಳ್ತೀನಿ, ಅವ್ನಿಗೆ ಇಷ್ಟ ಇದ್ದಿದ್ದ ಜಾಗ ಅವನು ಹೇಳ್ತಾನೆ. ಅದಕ್ಕೆ ಇಬ್ಬರದ್ದು ಬೇಡ ಅಂತೇಳ್ಬಿಟ್ಟು ಎಲ್ಲೋ ಒಂದು ಕಡೆ ಫಿಕ್ಸ್ ಮಾಡ್ತಾನೆ ಇವಾಗ. ಬಟ್ ಈ ಒಂದು ವಸ್ತು ಕ್ಲಾಕ್ ತಗೊಂಡು ಒನ್ ಇಯರ್ ಆಯಿತು. ನಾನು ಹಾಕಬೇಕು ಹಾಕ್ಬೇಕಂದ್ರೆ ಹಾಕಲೇ ಇಲ್ಲ. ನೋಡೋಣ ಇವತ್ತು ಹಾಕೋಣ ಅಂತೇಳಿ ಹಾಕ್ತಾ ಇದ್ದೀವಿ. ಬಟ್ ಎಷ್ಟು ಕಷ್ಟ ಆಗ್ತಿದೆ, ಇದ್ರ ಫಜೀತಿನೇ ಹೇಳಬಾರ್ದು, ಆ ಥರ ಆಗಿದೆ. ನನ್ನ ಮಗನ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಹಾಕ್ಸ್ಕೊಳ್ತಾ ಇದ್ದೀನಿ ಮನೆಯಲ್ಲಿ ಕ್ಲಾಕು. ಇಷ್ಟು ಕಷ್ಟ ಇದೆ ಇದು ಹಾಕೋಕ್ಕೆ ಆಗ್ತಾಯಿಲ್ಲ, ಹೋಗಮ್ಮ ಅಂತ ಹೇಳ್ತಾ ಇದ್ದಾರೆ ನನ್ನ ಮಗ. ಇನ್ನೊಂದು ಸರಿ ನೀನೇನು ಆರ್ಡ್ರ್ ಮಾಡಬೇಡಮ್ಮ ಅಂತ ಹೇಳ್ತಾ ಇದ್ದಾರೆ. ಆದರೂ ಕಷ್ಟಪಟ್ಟು ಹೆಂಗೋ ಒಂದು ಏನೋ ಒಂದು ಹೇಳ್ತಾ ಹೇಳ್ತಾ ಕೊನೆಗೂ ಹಾಕಿದರು. ಬಟ್ ನಾನು ಹೇಳಿದ್ದೇ ಬೇರೆ, ಅವರು ಅವ್ರಿಗೆ ಇಷ್ಟ ಬಂದಂಗೆ ಹಾಕಿದ್ದಾರೆ. ಓಕೆ, ಬಟ್ ಚೆನ್ನಾಗೇ ಇದೆ, thanks ಅಂತ ಹೇಳ್ತೀನಿ.
ఈడంతా వేసిన చూడు, సోఫాకంతా వేసిన చూడు.
ಇದೇ ಸ್ಟೈಲ್. ನಿದ್ರ ಸಿಹಿ ಪನ್ಪುನ.
నో వే, ఛాన్సే లేదు.
ಏ ಪೋಮ.
దావలీడ పని ఉంది.
ನನ್ನ ಮಗ ಹೊರಗಡೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕರೆಂಟ್ ಇಲ್ಲ ಮನೆಯಲ್ಲಿ, ಫ್ಯಾನ್ ಇಲ್ಲ, ಇರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರ ಫ್ರೆಂಡ್ಸ್ ಬೇರೆ ಬಂದು ಬಂದು ಕರೀತಾ ಇದ್ದಾರೆ, ಹೊರಗಡೆ ಹೋಗೋಣ ಬನ್ನಿ ಅಂತ. ಅದಕ್ಕೆ ಹೋಗ್ತೀನಿ ಅಂದರು. ಅದಕ್ಕೆ ನಾನು ಹೇಳಿದೆ, ಮನೇಲಿ ಕೆಲಸ ಇದೆ, ಎಲ್ಲೂ ಹೋಗೋದು ಬೇಡ ಅಂತ. ಆದರೂ ನಮ್ಮ ಮಾತು ಕೇಳ್ತಾರಾ ಮಕ್ಕಳು? ಈಗಿನ ಕಾಲದಲ್ಲಿ ಮಕ್ಕಳು ನಾವೇ ಅವ್ರ ಮಾತು ಕೇಳಬೇಕು, ಹಾಗಾಗಿದೆ. ಓಕೆ, thanks ಇಷ್ಟೊತ್ತು ನನ್ನ ಜೊತೆ ಇದ್ದು ನನ್ನ ಕೆಲಸ ಮಾಡಿಕೊಟ್ಟಿದ್ದಾನೆ. ಮನೇಲಿ ಕೆಲಸ ಮಾಡೋದು ಅಂದರೆ ಅವನೇ ಒಬ್ಬನೇ ನನಗೆ ತುಂಬ ಹೆಲ್ಪ್ ಮಾಡ್ತಾನೆ. ಇಷ್ಟೊತ್ತು ಆಯಿತು. ಇನ್ನೂ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳು ಇದ್ದಾವೆ ಆನ್ಲೈನಲ್ಲಿ ತೊಗೊಂಡಿರೋವೆ ಮೀಶೋದಲ್ಲಿ. ಬಟ್ ಅದನ್ನು ನಾನು ನೆಕ್ಸ್ಟ್ ಬೇರೆ ಒಂದು ಮನೆಗೆ ಹೋದರೆ ವಾಲ್ಪೇಪರೆಲ್ಲ ಅಲ್ಲೇ ಅಂಟಿಸ್ತೀನಿ. ಯಾಕಂದರೆ ಇಲ್ಲಿ ತೆಗೆದ್ಬಿಟ್ಟು ಮತ್ತು ಬೇರೆ ಮನೆಗೆ ಅದು ಕಿತ್ಬಿಟ್ಟು ಹಾಕೋಕ್ಕಾಗಲ್ಲ. ಸದ್ಯದಲ್ಲೇ ಸಿಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀವಿ ಮನೆ. ಕೇಳಿದ್ದೀವಿ ಒಂದೊಂದು ಎರಡು ಮೂರು ಕಡೆ ಅವ್ರು ಹೇಳಿದ್ದಾರೆ. ಹೋಗಿ ನಾವು ನೋಡಿ ಬಂದಿಲ್ಲ ಇನ್ನು, ನೋಡೋಣ. ಅದಕ್ಕೆ ಆಮೇಲೆ ನೋಡಿಕೊಂಡು ವಾಲ್ಪೇಪರೆಲ್ಲ ಹಾಕೋಣ ಗೋಡೆಗೆ ಅಂತ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿ ಕ್ಲೀನಿಂಗ್ ಎಲ್ಲ ಆಯಿತು. ಮೀಶೋ ಪ್ರಾಡಕ್ಟ್ ಎಲ್ಲ ಒಂದೆರಡು ನಾಲ್ಕೈದು ಪ್ರಾಡಕ್ಟ್ ಮಾತ್ರ ನಾನು ಹಾಕಿದ್ದೀನಿ ಮನೆಗೆ. ಅದು ಸುಮ್ಮನೆ ಇಟ್ಟರೆ ಹಾಗೆ ಹಾಳಾಗುತ್ತೆ ಅಂತೇಳ್ಬಿಟ್ಟು. ಮನೆಯಲ್ಲಿ ಒಂದು ಫಿಶ್ ತಂದಿದ್ವಿ, ಅದು ಫಿಶ್ಶು ಹೋಗ್ಬಿಡ್ತು, ನಾವಿರಲಿಲ್ಲ ಬೆಂಗಳೂರಿಗೆ ಹೋಗಿದ್ದರಿಂದ. ಅದಕ್ಕೆ ಅದರಲ್ಲೇ ಮನಿ ಪ್ಲ್ಯಾಂಟ್ ಹಾಕಿ ಇಟ್ಟಿದ್ದೀನಿ. ಫೈನಲ್ ಆಗಿ ಮನೇನ ಈ ಥರ ಹಾಕಿದ್ದೀವಿ. ಲೈಟ್ಸ್ ತಗೊಂಡಿದ್ದೆ, ಚಿಕ್ಕ ಚಿಕ್ಕ ಲೈಟ್ಸು, ಅದೇ ಲೈಟ್ಸ್ ಹಾಕಿದ್ದೀನಿ. ಹಾಗೆ ಬಟರ್ಫ್ಲೈ ತಗೊಂಡಿದ್ದೆ, ಅದಕ್ಕೂ ಲೈಟ್ಸ್ ಇದೆ, ಅದನ್ನೇ ಹಾಕಿದ್ದೀನಿ. ಫೈನಲ್ ಆಗಿ ಈ ಥರ ರೆಡಿ ಆಗಿದೆ. ನಮ್ಮ ಮನೆ ಹೇಗಿದೆ ಅಂತೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಚೆನ್ನಾಗಿದೆನಾ ಚೆನ್ನಾಗಿಲ್ಲ ಅಂತ. ಸುಮ್ಮನೆ ಯಾಕೆ ಇಟ್ಟು ವೇಸ್ಟ್ ಮಾಡೋದು ಅಂತೇಳಿ ನನ್ನ ಮಗ ಇದಕ್ಕೆ ಹಾಕಿದ್ದಾರೆ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ಆ ವಿಡಿಯೋವನ್ನು ನೋಡ್ಬೋದು. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರಿಗೆ ಧನ್ಯವಾದಗಳು. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.